Vasishta Simha ಹಾಗೂ ಹರಿಪ್ರಿಯಾ ಇದೀಗ ಗಂಡು ಮಗುವಿಗೆ ಜನ್ಮವನ್ನ ನೀಡಿದ್ದಾರೆ. ಎಸ್, ವಸಿಷ್ಠ ಸಿಂಹ ಹಾಗೂ ಹರಿಪ್ರಿಯಾಗೆ ಗಂಡು ಮಗುವಿನ ಜನ್ಮವಾಗಿದೆ. ಗಂಡು ಮಗುವಿಗೆ ಇದೀಗ ನಟಿ ಹರಿಪ್ರಿಯಾ ತಾಯಿಯಾಗಿದ್ದಾರೆ. ಬೆಂಗಳೂರಿನ ಅಕ್ಷಯ್ ಆಸ್ಪತ್ರೆಯಲ್ಲಿ ನಟಿಗೆ ಹೆರಿಗೆಯಾಗಿರುವಂಥದ್ದು. 2023 ಜನವರಿ 26ರಂದು ಮದುವೆಯಾಗಿದ್ರು ಈ ಜೋಡಿ. ಇನ್ನು ಹರಿಪ್ರಿಯಾ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಎಸ್, ಗಂಡು ಮಗುವಿಗೆ ತಾಯಿಯಾಗಿದ್ದಾರೆ ನಟಿ ಹರಿಪ್ರಿಯಾ. ಇದೀಗ ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಸಂತಸದ ಸುದ್ದಿ. ಎಸ್, ಹರಿಪ್ರಿಯಾಗೆ ಗಂಡು ಮಗುವಿನ ಜನ್ಮವಾಗಿದೆ. ಗಂಡು ಮಗುವಿಗೆ ತಾಯಿಯಾಗಿದ್ದಾರೆ ನಟಿ ಹರಿಪ್ರಿಯಾ. ಬೆಂಗಳೂರಿನ ಅಕ್ಷಯ್ ಆಸ್ಪತ್ರೆಯಲ್ಲಿ ಇದೀಗ ನಟಿಗೆ ಹೆರಿಗೆಯಾಗಿದ್ದು, 2023 ಜನವರಿ 26ರಂದು ಮದುವೆಯಾಗಿದ್ರು ಈ ಜೋಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.